Okay Sukesh.
The Federal ಕರ್ನಾಟಕಕ್ಕೆ ಮತ್ತೊಮ್ಮೆ ಸ್ವಾಗತ. ನಾನು Sukesh Padibagilu. R C B fans ನಿನ್ನೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ತಮ್ಮ ಆರಾಧ್ಯ ದೈವಗಳಾದ ಕ್ರಿಕೆಟಿಗರು cricket ಮ್ಯಾಚ್ ಗೆದ್ದು ಖುಷಿ ಪಟ್ಟು ಸಂಭ್ರಮಿಸಿ ಅವರನ್ನು ಇವತ್ತು ಓಪನ್ ಅಂದ್ರೆ ತೆರೆದ ವಾಹನದಲ್ಲಿ ನೋಡುವಂತ ಅವಕಾಶಕ್ಕಾಗಿ ಕಾದಿದ್ರು. ಆದ್ರೆ ಸರ್ಕಾರ ಕೊನೆಯ ಕ್ಷಣದಲ್ಲಿ ಅಂದ್ರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಅಂದ್ರೆ ವ್ಯಾಲಿಡ್ ರೀಸನ್ಗೋಸ್ಕರ ಆ ಒಂದು ತೆರೆದ ಮೆರವಣಿಗೆಯನ್ನ ರದ್ದು ಮಾಡಿದ್ದಾರೆ. ಆದ್ರೂ ವಿಧಾನಸೌಧ ಸುತ್ತಮುತ್ತ ಆರ್ ಸಿ ಬಿ ಫ್ಯಾನ್ಸ್ಗಳು ಆಲ್ರೆಡಿ ಜಮಾವಣೆಯಾಗಿ ಆ ತಮ್ಮ ಆಟಗಾರರನ್ನು ನೋಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ನಮ್ಮ ವಿಶೇಷ ಪ್ರತಿನಿಧಿಯಾಗಿರುವಂತಹ ವಿಜಯ್ ಜೊನ್ನೆಹಳ್ಳಿ ಅವರು ಆ ವಿಧಾನಸೌಧದ ಹೊರಭಾಗದಲ್ಲಿದ್ದಾರೆ. ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಸುತ್ತಮುತ್ತಲೇ ಅವರೇ ಇದ್ದಾರೆ. ವಿಜಯ್ ಅವರೇ, ಆರ್ ಸಿ ಬಿ ಫ್ಯಾನ್ಸ್ ಈ ಮೆರವಣಿಗೆ ಕ್ಯಾನ್ಸಲ್ ಆಗಿರೋ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ? ಏನ ನಿಮ್ಮ ಅವರು ನಿಮ್ ಜೊತೆ ಏನಾದ್ರು ಮಾತುಕತೆ ಆಡಿದಾರೆ ಏನು?
ಸುಕೇಶ್, ನಾನು ಎಕ್ಸಾಕ್ಟ್ಲಿ ವಿಧಾನಸೌಧದ ಮುಂಭಾಗ ಇರುವಂತದ್ದು the federal ಅಂದ್ರೆ ಫೆಡರಲ್ ಕರ್ನಾಟಕಕ್ಕೆ ಇಲ್ಲಿನ ಆರ್ ಸಿ ಬಿ ಫ್ಯಾನ್ಸ್ ಏನಿದ್ದಾರೆ ಸಾಕಷ್ಟು ಕಿಚ್ಚು ತುಂಬಿದ್ರೆ ಸಂಬಂಧಪಟ್ಟಂತೆ ನಾನು ಅದನ್ನ ತೋರಿಸ್ತಾ ಹೋಗ್ತೀನಿ. ವಿಧಾನಸೌಧದ ಒಳಗಡೆ ಗ್ರ್ಯಾಂಡ್ ಗ್ರ್ಯಾಂಡ್ ಸ್ಟೆಪ್ ಮುಂದೆ ನಾಲ್ಕು ಗಂಟೆಗೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಸನ್ಮಾನ ನಡೆಯುವಂತದ್ದು. ಅದೇ ನಾವು ಈಗ ವಿಧಾನಸೌಧದ ಹೊರಗಡೆ ಅಂದ್ರೆ ಸನ್ಮಾನ ನಡೆಯುವಂತ ಹೊರಗಡೆ ಈಗ ಸಾಕಷ್ಟು ಅಭಿಮಾನಿಗಳು ಜಮಾವಣೆ ಆಗಿರುವಂತದ್ದು. ಸುಕೇಶ್, ನೋಡ್ತಾ ಇರ್ಬೋದು, ಅಭಿಮಾನಿಗಳು ಸಾಕಷ್ಟು ಜಮಾವಣೆ ಆಗಿ ಆರ್ ಸಿ ಬಿಗೆ ಏನು ಆರ್ ಸಿ ಬಿ ತಂಡಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಅಶೋಕರ ಏನು ಘೋಷಣೆ ಕೂಗ್ತಾ ಇರುವಂತದ್ದು. ನಾನು ಇವನ ಅಭಿಮಾನಿಗಳನ್ನ ಮಾತಾಡ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ. ಆ ಎಲ್ಲಿಂದ ಬಂದಿರ್ತೀವ್ರ ನೀವು?
ನಾವು ದಯಾನಂದ ಕಾಲೇಜಿಂದ ಬಂದಿರೋದು.
ಈಗ ಆರ್ ಸಿ ಬಿ ವಿನ್ ಆಗಿರುವಂತದ್ದು, ಸನ್ಮಾನ ಆಗ್ತಾ ಇರುವಂತದ್ದು, ಮೆರವಣಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಆರ್ ಸಿ ಬಿಗೆ ಏನ್ ಹೇಳ್ತೀರಿ ನೀವು?
ಆರ್ ಸಿ ಬಿ ಫಸ್ಟ್ ಜೈ ಅಂತೀವಿ. ಹದಿನೆಂಟು ವರ್ಷ ಆದ್ಮೇಲೆ ನಮ್ ಕಪ್ ಸಿಕ್ಕಿದೆ, ಇದಕ್ಕಿಂತ ಖುಷಿ ಇನ್ನೇನಿಲ್ಲ. ಅದು ವಿರಾಟ್ ಕೊಹ್ಲಿ ಇದ್ದಾಗ ಖುಷಿ ಸಿಕ್ಕಿದೆ. ಹಾ. ಇವಾಗ ನೋಡಕ್ ಸಿಗತ್ತೆ ನಮ್ಗೆ ವಿರಾಟ್ ಕೊಹ್ಲಿ ಮತ್ತೆ
ಹದಿನೆಂಟು ವರ್ಷ ಆದ್ಮೇಲೆ ಈ ಊರಿಗೆ ಕೊನೆಗೂ ಖುಷಿ ಬಂದಿದೆ. ಎಲ್ರು ತುಂಬಾ ಖುಷಿ ಇದ್ದಾರೆ, ಉತ್ಸಾಹ ತುಂಬಿಕೊಂಡಿದೆ. ಜನ ಐವತ್ ಸಾವಿರ ಬರೋ ಅಂತ
ಜನರಲ್ಲಿ ಬರ್ಬೇಕಾಗಿ ಕೇಳ್ಕೊಳ್ತೇವೆ.
ಅಂಕಲ್ ಮಕ್ಳೆಲ್ಲ ಟಿವಿ ನೋಡಿ.
ಹೇಳಿ, ಎಲ್ಲಿಂದ ಬಂದಿರ್ತೀವ, ಏನು ಸೆಲೆಬ್ರೇಷನ್ ಹೇಳಿ, ಹೇಳಿ, ವಿಶೇಷ ಹೇಳಿ, ವಿಶೇಷ ಹೇಳಿ, ವಿಶೇಷ ಹೇಳಿ, ಏನಸುತ್ತೆ ಹೇಳಿ.
ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ.
ಮುಂದಿನ ಸಲನೂ ಕಪ್ ನಮ್ದೇ.
ಈ ಸರ್ ಹದಿನೆಂಟು ವರ್ಷ ಆದ ಬಳಿಕ ಕಪ್ಪು ಬರುತ್ತಾ ಅಂತ ಅನ್ಸುತ್ತಾ ನಿಮ್ಗೆ?
ಅನ್ಸಿತ್ತು ಸರ್, ಅದಕ್ಕೆ ಬಂದಿರೋದು.
ಹದಿನಾರು ವಾರ
ಹದಿನೆಂಟರ ನಂಟು ಕೊಹ್ಲಿಯ ಗಂಟು, ಹದಿನೆಂಟರ ನಂಟು ಕೊಹ್ಲಿಯ ಗಂಟು.
ಜೈ
ಬಾಗಿಲದ ಕನಸನ್ನು ನನಸಾಗಿ ಹೇಳ್ತಾ ಇದ್ದಾರೆ.
ಸರ್, ವಿಧಾನಸೌಧದಿಂದ ಸ್ಟೇಡಿಯಂ ವರೆಗೂ ನಡೆಯುವಂತ ಸಂಭಾವನೆ ಸರ್.
ಅಭಿಮಾನಿಗಳೆಲ್ಲ ಸೇರಿದೀವಿ, ಮಾಡ್ಲೇಬೇಕು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಓಕೆ. ಕೇಳೋಣ, ಇವರು ನೀವು ಮಾತಾಡ್ತೀರಾ? ಹೇಳಿ, ಏನಿಸುತ್ತೆ? ಸುಕೇಶ್, ನಾನು ಅಭಿಮಾನಿ ಮಾತಾಡ್ತಾ ಹೋಗ್ತೀನಿ. ಜಸ್ಟ್ ಇದ್ದೀರಿ, ಅಭಿಮಾನಿ ಮಾತಾಡ್ತಾ ಹೋಗ್ತೀನಿ. ಎಲ್ಲಿ ಎಲ್ಲಿಂದ ಬಂದಿರ್ತೀವಿ ನೀವು? ವೈಟ್ಫೀಲ್ಡ್. ಹೇಳಿ, ವಿಶೇಷ ಏನ್ ಹೇಳಿ, ಇದೆ ಏನಾದ್ರು ಸಂಪ್ರ ಸನ್ಮಾನ ಆಗ್ತಾ ಇರುವಂತದ್ದು, ಹದಿನೆಂಟು ವರ್ಷ ಬಳಿಕ ಕಪ್ಪನ್ನು ಗೆದ್ದಿರುವಂತದ್ದು, ಏನನ್ಸುತ್ತೆ?
ಓಕೆ ಓಕೆ ಹದಿನೆಂಟು ವರ್ಷ ಬಳಿಕ ಬಂದಿರೋ ಕಪ್ಪು ಬಂದಿರುವಂತದ್ದು.
ಎಮೋಷನ್ ಇಂದ ಗೆದ್ದಿರೋದು ಇನ್ನ.
ಓಕೆ, ಎಮೋಷನ್ ಗೆದ್ದಿರುವಂತದ್ದು. ಕಪ್ಪು ಈ ಸರಿ ಸಿಗುತ್ತೆ ಅಂತ ಇತ್ತ? ಯಾಕಂದ್ರೆ ಹದಿನೆಂಟು ವರ್ಷ ಬಳಿಕ ಸಾಕಷ್ಟು
ಸಿಗುತ್ತೆ ಅಂತ ಇತ್ತು. ಏನಕ್ಕೆ ಏಯ್ಟಿ ನಂಬರು ನಮ್ಗೆ ಯಾವಾಗೂ ಆಗಿದೆ ವಿರಾಟ್ ಕೊಹ್ಲಿ ಬಾಸ್ ಇಂದ. ಸೊ ಈ ಸತಿ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆನ್ಸ್
ಇತ್ತು. ಓಕೆ, ಮುಂದಿನ ವರ್ಷ ಕೂಡ ಕಪ್ಪು ಹೊಡಿಬೇಕಂತ ಹೇಳಿ ಹೇಳ್ತೀರಾ? ಹೇಳಿ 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 ಹೇಳಿ. ನಾವು ಆರ್ ಸಿ ಬಿಗೆ ಕಪ್ಪು, ಆರ್ ಸಿ ಬಿಗೆ ಮುಂದಿನ ಸರಿ ಬಾರಿ ಕಪ್ಪು. ಸುಖೇಶ್, ನೋಡಿದ್ರಿ ಅಭಿಮಾನಿಗಳ ಸಂಭ್ರಮಾಚರಣೆ ಯಾವ ರೀತಿ ಇತ್ತು ಅಂತ. ಈ ಬಾರಿ ಅಷ್ಟೇ ಅಲ್ಲ, ಮುಂದಿನ ಬಾರಿ ಕೂಡ ಕಪ್ಪು ನಮ್ಮದೇ ಅಂತ ಹೇಳಿರುವಂತದ್ದು. ಜೊತೆಗೆ ಆ ಈಗಾಗಲೇ ಕೂಡ ಟ್ರಾಫಿಕ್ ನ ಬಿಸಿ ಏನಿದೆ ಸುಖೇಶ್, ಸಂಚಾರ ದಟ್ಟಣೆ ಬಿಸಿ ಏನಿದೆ ಅದು ತರ್ತಾ ಇರುವಂತದ್ದು. ನಾನು ಸಂಚಾರ ದಟ್ಟಣೆಯನ್ನು ಕೂಡ ತೋರ್ಸ್ಬೇಕಾಗುತ್ತೆ, ಅದನ್ನ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಆ ಸುಖೇಶ್, ಇಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಈಗಾಗಲೇ ಕೂಡ ಶುರುವಾಗಿರುವಂತದ್ದು. ಆ ಇನ್ನು ನಾಲ್ಕು ಗಂಟೆ ಕಾರ್ಯಕ್ರಮ ಆಗುವಂತದ್ದು, ಅಷ್ಟರಲ್ಲೇ ಕೂಡ ಇನ್ನು ಕೂಡ ಸಾಕಷ್ಟು ಸಾರ್ವಜನಿಕರು ಆಗಮಿಸಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ದಟ್ಟಣೆ ಕೂಡ ಆಗಿರುವಂತದ್ದು. ಸುಖೇಶ್, ಇದು ಈಗ ಈಗಿನ ಪರಿಸ್ಥಿತಿ ಇರುವಂತದ್ದು, ಅಂದ್ರೆ ವಿಧಾನಸೌಧದ ಆ ಮುಂಭಾಗ ಈಗಿನ ಪರಿಸ್ಥಿತಿ ಇರುವಂತದ್ದು. ಆ ಒಂದೊಂದು ಬಹಳ ಸ್ಪಷ್ಟ. ನಾಲ್ಕು ಗಂಟೆ ಅಂದ್ರೆ ಈಗ ಆ ಒಂದು ಮುಕ್ಕಾಲು ಎರಡು ಗಂಟೆ, ಇನ್ನು ಎರಡು ಗಂಟೆ ಬಳಿಕ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಆರಂಭ ಆಗುತ್ತೆ. ಆದ್ರೆ ಸಾರ್ವಜನಿಕರ ಸಂಚಾರ ದಟ್ಟಣೆ, ಟ್ರಾಫಿಕ್ ಜಾಮ್ ಹಿನ್ನೆಲೆಯಲ್ಲಿ ಆ ಓಪನ್ ಮೆರವಣಿಗೆ ಏನಿದೆ ಅದನ್ನ ಆ ರದ್ದುಪಡಿಸಿರುವಂತದ್ದು. ಅದು ಸಾರ್ವಜನಿಕರ ಸಂಚಾರ ದಟ್ಟಣೆ ಇದರ ದೃಷ್ಟಿಯಿಂದ ಒಂದು ರೀತಿಯ ಒಳ್ಳೆಯ ಕಾರ್ಯಕ್ರಮ ಕೂಡ, ಒಂದು ಅದು ಒಳ್ಳೆಯ ನಿರ್ಧಾರ ಕೂಡ. ಯಾಕಂದ್ರೆ ನಾಲ್ಕು ಐದು ಗಂಟೆ ಆರು ಗಂಟೆ ಸಂದರ್ಭದಲ್ಲಿ ಸಾಕಷ್ಟು ಪೀಕ್ ಅವರ್ ಇರುವಂತದ್ದು. ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರ ದಟ್ಟಣೆ ಅಥವಾ ಟ್ರಾಫಿಕ್ ಜಾಮ್ ಇಂದ ಏನಾದ್ರು ಕೂಡ ಬೇರೆ ರೀತಿಯ ತೊಂದರೆ ಆದ್ರೆ ಅದಕ್ಕೆ ಸರ್ಕಾರ ಕೂಡ ಹೊಣೆ ಆಗ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅದನ್ನ ರದ್ದುಪಡಿಸಿದ ಒಂದು ರೀತಿಯಲ್ಲಿ ಒಳ್ಳೆಯ ಕಾರ್ಯ, ಒಳ್ಳೆಯ ನಿರ್ಧಾರ. ಈಗ ಇಲ್ಲಿಂದ ನೇರವಾಗಿ ಎರಡು ಏನ್ ಎರಡು ಕಿಲೋಮೀಟರ್ ದೂರ ಇರುವಂತದ್ದು ಚಿನ್ನಸ್ವಾಮಿ ಸ್ಟೇಡಿಯಂ, ಅಲ್ಲಿಗೆ ಹೋಗ್ತಾರೆ. ಈಗಲೇ ಕೂಡ ನೀವು ಇನ್ನೊಂದು ಬಾರಿ ನಾನು ಆ ಈ ಒಂದು ವಿಜುವಲ್ಸ್ ಅನ್ನ, ಈ ಒಂದು ದೃಶ್ಯ ತೋರಿಸ್ತೀನಿ ಸುಖೇಶ್. ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ಈಗಾಗಲೇ ಕೂಡ ಏನು ಅಭಿಮಾನಿಗಳು ತಮ್ಮ ಒಂದು ಹರ್ಷೋದ್ಗಾರವನ್ನ ಮಾಡ್ತಾ ಇರುವಂತದ್ದು Sukesh.
Okay, thank you Vijay ಅವರೇ. ಅಭಿಮಾನಿಗಳ ಹರ್ಷೋದ್ಗಾರ, ಅವರ ಅಭಿಪ್ರಾಯಗಳನ್ನೆಲ್ಲ ನಮ್ಗೆ, ನಮ್ಮ ವೀಕ್ಷಕರಿಗೆ ನೀವು ತೋರಿಸಿದ್ರಿ. ಧನ್ಯವಾದ. ಮತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. Thank you.